Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತೀನಿ. ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ ಗೃಹಲಕ್ಷ್ಮಿ ಯೋಜನೆ ನಾಲ್ಕನೇ ಕಂತಿನ ಹಣದ ಬಗ್ಗೆ ಹಾಗೂ ಗೃಹಲಕ್ಷ್ಮಿ ಯೋಜನೆ ನಾಲ್ಕನೇ ಕಂತಿನ ಹಣ ಪಡಿಬೇಕಂತಂದರೆ ಏನಾದರೂ ಪಿಂಕ್ ಕಾರ್ಡ್ ಬೇಕಾ, ಅದಿದ್ದರೆ ಮಾತ್ರ ಹಣ ನಾಲ್ಕನೇ ಕಂತಿನ ಹಣ ಬರೋದಾ ಇಲ್ವಾ, ಮತ್ತು ಆ ಪಿಂಕ್ ಕಾರ್ಡನ್ನು ಪಡೆಯೋದು ಹೇಗೆ, ಎಲ್ಲನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಗೃಹಲಕ್ಷ್ಮಿ ಯೋಜನೆ ನಾಲ್ಕನೇ ಕಂತಿನ ಹಣ ಬಿಡುಗಡೆ ಆಗಿದೆ, ಆದರೆ ಇಲ್ಲಿ ತುಂಬ ಕಡಿಮೆ ಪ್ರಮಾಣದಲ್ಲಿ ಬರ್ತಾ ಇದೆ. ಒಂದು ದಿನಕ್ಕೆ ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಮಹಿಳೆ ಫಲಾನುಭವಿಗಳಿಗೆ ಮಾತ್ರ ಬರ್ತಾ ಇದೆ. ಇನ್ನೂ ಕೂಡ ಅಫಿಷಿಯಲಾಗಿ ಅನೌನ್ಸ್ ಮಾಡಿಲ್ಲ, ಬಟ್ ಇಲ್ಲಿ ಕೆಲವರಿಗೆ ಬಂದಿದೆ ಹಣ. ನಾನು ಕೇಳಿದ್ದೀನಿ, ಕೆಲವರಿಗೆ ನಾಲ್ಕನೇ ಕಂತಿನ ಹಣ ಆಲ್ರೆಡಿ ಜಮಾ ಆಗಿದೆ. ಸೊ ಹಾಗಾಗಿ ಬರ್ತಾ ಇದೆ. ಒಂದು ದಿನಕ್ಕೆ ಇಷ್ಟೇ ಪರ್ಸೆಂಟ್, ಒಂದು ಪರ್ಸೆಂಟು ಎರಡು ಪರ್ಸೆಂಟ್ ಹಿಂಗೆ ಬರ್ತಾ ಇದೆ. ಇನ್ನು ಇಪ್ಪತ್ತೈದನೇ ತಾರೀಕು ನಂತರ ತುಂಬ ಬೇಗ ಬರೋ ಚಾನ್ಸ್, ಎಲ್ಲರಿಗೂ ಬೇಗ ಬರೋ ಚಾನ್ಸಸ್ ತುಂಬಾ ಇದೆ. ಸೊ ಇವಾಗ ಸದ್ಯಕ್ಕೆ ನಿಧಾನವಾಗಿ ಬರ್ತಾ ಇದೆ ಅಂತಂದರೆ ತುಂಬ ಕಡಿಮೆ ಫಲಾನುಭವಿಗಳಿಗೆ ಹಣ ಬಂದು ಜಮಾ ಆಗ್ತಾ ಇದೆ. ಇನ್ನು ತುಂಬ ಜನಕ್ಕೆ ಡೌಟ್ಸು, ಈ ಪಿಂಕ್ ಕಾರ್ಡು ಪಿಂಕ್ ಕಾರ್ಡು ಅಂತ ಹೇಳ್ತಿದ್ದಾರಲ್ಲ, ಅದಿದ್ದರೆ ಮಾತ್ರನ ನಮಗೆ ಹಣ ನಾಲ್ಕನೇ ಕಂತಿನ ಹಣ ಬರೋದು ಅಂತ ಕೇಳ್ಬೋದು. ಏನಿಲ್ಲ, ಪಿಂಕ್ ಕಾರ್ಡನ್ನು ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಈಗ ಸದ್ಯಕ್ಕೇನಿಲ್ಲ, ಜನವರಿ ಮೊದಲನೇ ವಾರದಲ್ಲಿ ನಾವು ಪಿಂಕ್ ಕಾರ್ಡನ್ನ ಬಿಡುಗಡೆ ಮಾಡ್ತೀವಿ. ಈ ನಾಲ್ಕನೇ ಕಂತು ಬರೋದಕ್ಕೂ ಪಿಂಕ್ ಕಾರ್ಡಿಗೂ ಯಾವುದು ಲಿಂಕ್ ಇಲ್ಲ. ನಾಲ್ಕನೇ ಕಂತು ಬರುತ್ತೆ, ನೆಕ್ಸ್ಟು ಪಿಂಕ್ ಕಾರ್ಡನ್ನು ಕೂಡ ಅವ್ರು ರಿಲೀಸ್ ಮಾಡ್ತಾರೆ. ಅದು ಯಾವ ರೀತಿ ಇರುತ್ತೆ ಅಂತಂದರೆ ಜಸ್ಟ್ ಒಂದು A T M PAN card ಇರುತ್ತಲ್ವ, ಆ ರೀತಿ ಇರುತ್ತೆ. ಅದರಲ್ಲಿ ಒಂದು ಕ್ಯೂ ಆರ್ ಕೋಡು ಹಾಕಿರ್ತಾರಂತೆ. ಅಂತಂದರೆ ಇವಾಗ ನಾವು ಫೋನ್ಪೇ ಎಲ್ಲ ಸ್ಕ್ಯಾನ್ ಮಾಡ್ತೀವಲ್ವ ಕ್ಯೂ ಆರ್ ಕೋಡು, ಆ ರೀತಿ ಒಂದು ಕ್ಯೂ ಆರ್ ಕೋಡ್ ಇರುತ್ತೆ. ಅದು ಆ ಥರ ಒಂದು ಕಾರ್ಡ್ ಮಾಡಿ ನಿಮ್ಮ ಮನೆಗೇ ಕಳಿಸ್ತಾರೆ. ನೀವೆಲ್ಲೂ ಹೋಗಿ ಅರ್ಜಿ ಹಾಕಬೇಕಾಗಿಲ್ಲ ಅಥವಾ ನೀವೆಲ್ಲೂ ಹೋಗಿ ಕಲೆಕ್ಟ್ ಮಾಡ್ಕೋಬೇಕಾಗಿಲ್ಲ. ಅದರಿಂದ ಏನು ಉಪಯೋಗ ಆಗುತ್ತೆ ಅಂತಂದರೆ, ಇವಾಗ ಜಸ್ಟ್ ಅದೊಂದು ಕಾರ್ಡ್ ಇತ್ತಂದರೆ ನೀವು ಆ ಕಾರ್ಡನ್ನು ಹಾಕಿ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಎಷ್ಟು ಕಂತಿನ ಹಣ ಬಂದಿದೆ ಮತ್ತು ನೆಕ್ಸ್ಟ್ ಕಂತಿನ ಹಣ ಯಾವಾಗ ಬರುತ್ತೆ ಎಲ್ಲ ಕೂಡ ಅದರಲ್ಲಿ ಅಪ್ಡೇಟ್ ಆಗಿರುತ್ತಂತೆ. ಸೊ ಹಾಗಾಗಿ ತುಂಬಾ ಈಸಿ ಆಗುತ್ತೆ, ತುಂಬಾ ಎಲ್ಪ್ ಆಗುತ್ತೆ ಎಲ್ಲರಿಗೂ ಅಂಥೇಳಿ ಈ ಪಿಂಕ್ ಕಾರ್ಡನ್ನು ಬಿಡುಗಡೆ ಮಾಡಬೇಕಂತ ಹೇಳಿ ಸರ್ಕಾರ ತೀರ್ಮಾನ ಮಾಡಿದೆ. ಬಟ್ ಆದರೆ ಇವಾಗಲೇ ಸದ್ಯಕ್ಕೇನು ಬಿಡುಗಡೆ ಮಾಡ್ತಾ ಇಲ್ಲ. ಇದನ್ನು ಮುಂದಿನ ತಿಂಗಳು ಜನವರಿ ತಿಂಗಳಲ್ಲಿ ಬಿಡುಗಡೆ ಮಾಡ್ತಾರಂತೆ. ಜನವರಿ ತಿಂಗಳಲ್ಲಿ ಎಲ್ಲರಿಗೂ ಕೂಡ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವೇನು ಎಲ್ಲೂ ಹೋಗಿ ಗೃಹಲಕ್ಷ್ಮಿ ಥರ ಅಪ್ಲಿಕೇಶನ್ ಹಾಕೋದಾಗಲಿ, ಎಲ್ಲೂ ಕ್ಯೂ ನಿಲ್ಲೋದಾಗಲಿ ಆ ರೀತಿ ಏನೂ ಮಾಡಬೇಕಾಗಿಲ್ಲ. ಇದನ್ನು ನಿಮ್ಮ ಮನೆ ಬಾಗಿಲಿಗೆ ಕಳಿಸ್ಕೊಡ್ತಾರಂತೆ. ಅದು ಹೇಗೆ ಕಳಿಸ್ಕೊಡ್ತಾರೆ ಅಂತ ನೀವು ಕೇಳ್ಬೋದು. ಈ ಗೃಹಲಕ್ಷ್ಮಿ ಯೋಜನೆಗೆ ಯಾರೆಲ್ಲ ಅಪ್ಲೈ ಮಾಡಿದ್ದೀರಾ ಅವರಿಗೆ ಅಂಗನವಾಡಿ ಮುಖಾಂತರ ಮತ್ತು ಆಶಾ ಕಾರ್ಯಕರ್ತೆಯರ ಮುಖಾಂತರ ಇದು ನಿಮ್ಮ ಮನೆಗೆ ತಂದು ತಲುಪಿಸ್ತಾರಂತೆ. ಇದನ್ನು ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸರ್ ಅವರೇನೇ ಹೇಳಿದ್ದಾರೆ. ಜನವರಿ ತಿಂಗಳಲ್ಲಿ ನಾವು ಪಿಂಕ್ ಕಾರ್ಡನ್ನು ಕೂಡ ಬಿಡುಗಡೆ ಮಾಡ್ತೀವಿ, ಅದನ್ನು ಎಲ್ಲರಿಗೂ ಮನೆಗೂ ತಲುಪಿಸೋ ಜವಾಬ್ದಾರಿ ಇವ್ರದ್ದು ಆ ಫಲ ಆಶಾ ಕಾರ್ಯಕರ್ತೆಯರದ್ದು ಮತ್ತು ಅಂಗನವಾಡಿ ಅಲ್ಲಿ ವರ್ಕ್ ಮಾಡ್ತಾರಲ್ಲ ಅವ್ರದ್ದಾಗಿರುತ್ತೆ ಅಂತ ಇಲ್ಲಿ ಹೇಳಿ ತಿಳಿಸ್ಕೊಟ್ಟಿದ್ದಾರೆ. ಸೊ ನೀವೇನು ಎಲ್ಲೂ ಹೋಗಬೇಕಾಗಿಲ್ಲ. ಹಾಗೆ ನೆಕ್ಸ್ಟು ಐದನೇ ಕಂತಿಂದ ನೀವು ಹಣ ಪಡಿಬೇಕಂತಂದರೆ ಪಿಂಕ್ ಕಾರ್ಡ್ ಏನಾದರೂ ಅಷ್ಟರಲ್ಲಿ ರಿಲೀಸ್ ಮಾಡಿದ್ರಂದರೆ ಕಂಪಲ್ಸರಿ ಪಿಂಕ್ ಕಾರ್ಡ್ ಬೇಕೇ ಬೇಕು. ಅದಿಲ್ಲ ಅಂತಂದರೆ ನಿಮಗೆ ಹಣ ಬರೋದಿಲ್ಲ.
ಇನ್ನೂ ರಿಲೀಸ್ ಮಾಡಿಲ್ಲ, ಐದನೇ ಕಂತು ಕೂಡ ಶುರುವಾಯಿತು, ಇನ್ನೂ ಪಿಂಕ್ ಕಾರ್ಡ್ ರಿಲೀಸ್ ಮಾಡಿಲ್ಲ ಅಂದರೆ ಏನು ಪ್ರಾಬ್ಲಮ್ ಇರಲ್ಲ, ಹಣ ಬರ್ತಾ ಇರುತ್ತೆ. ಅದು ಪಿಂಕ್ ಕಾರ್ಡ್ ಬಂದಾಗ ಅವರೇ ನಿಮ್ಮ ಮನೆಗೆ ಬಂದು ತಂದು ಕೊಡ್ತಾರೆ. ನೀವೇನು ಹೋಗಿ ನಿನ್ನ ಕ್ಯೂ ನಿಲ್ಲೋದಾಗಲಿ ಅಪ್ಲಿಕೇಶನ್ ಹಾಕೋದಾಗಲಿ ಯಾವುದೂ ಕೂಡ ನೆಸೆಸಿಟಿ ಇರೋದಿಲ್ಲ, ಅವರೇ ನಿಮ್ಮ ಮನೆಗೆ ತಲುಪಿಸ್ತಾರೆ. ಈಗ ನಾಲ್ಕನೇ ಕಂತು ಬರೋದಕ್ಕೂ ಅಷ್ಟೇ, ಇದಕ್ಕೂ ಪಿಂಕ್ ಕಾರ್ಡಿಗೂ ಏನೂ ಸಂಬಂಧ ಇಲ್ಲ. ನಾಲ್ಕನೇ ಕಂತು ಬರುತ್ತೆ. ಇಷ್ಟರಲ್ಲಿ ಏನಾದರೂ ಪಿಂಕ್ ಕಾರ್ಡ್ ಏನಾದರೂ ರಿಲೀಸ್ ಆಗಿತ್ತಂದರೆ ಪಿಂಕ್ ಕಾರ್ಡ್ ಇದ್ದರೆ ಮಾತ್ರ ಬರುತ್ತೆ ಅಂತ ಹೇಳ್ಬೋದಿತ್ತು. ಬಟ್ ಇನ್ನೂ ಪಿಂಕ್ ಕಾರ್ಡ್ ರಿಲೀಸ್ ಆಗಿಲ್ಲ. ಸೊ ಹಾಗಾಗಿ ನಾಲ್ಕನೇ ಕಂತು ಬರೋದಕ್ಕೇನು ತೊಂದರೆ ಇಲ್ಲ, ಅದು ಬರುತ್ತೆ. ನಾಲ್ಕನೇ ಕಂತು ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಕೆಲವು ಜಿಲ್ಲೆಗಳಲ್ಲಿ ಜಮಾ ಆಗ್ತಾ ಬರ್ತಾ ಇದೆ. ಅಂತಂದರೆ ಇಲ್ಲಿ ನಾಲ್ಕನೇ ಕಂತಿನ ಹಣನ ಕೆಲವು ಯೂಟ್ಯೂಬ್ ಚಾನಲ್ ಹೇಳ್ತಾರೆ ಒಂದಿನಕ್ಕೆ ಹತ್ತು ಜಿಲ್ಲೆಗಳಿಗೆ ಹದಿನೈದು ಜಿಲ್ಲೆಗಳಿಗೆ ಬಿಡುಗಡೆ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಬಟ್ ಆ ರೀತಿ ಇಲ್ಲ. ಇಲ್ಲಿ ಅನ್ನಭಾಗ್ಯ ಯೋಜನಾ ಥರ ಒಂದು ದಿನಕ್ಕೆ ಇಷ್ಟೇ ಜಿಲ್ಲೆಗಳು ಅಂಥೇಳಿ ಡಿವೈಡ್ ಮಾಡಿ ಗೃಹಲಕ್ಷ್ಮಿ ಹಣನ ಹಾಕ್ತಾ ಇಲ್ಲ, ಎಲ್ಲ ಜಿಲ್ಲೆಗೂ ಹಾಕ್ತಾರೆ. ಬಟ್ ಕೆಲವೊಂದೊಂದು ಡಿಸ್ಟಿಕಲ್ಲಿ ಸರ್ವರ್ ಇಶ್ಯೂಸು ಅಥವಾ ಟೆಕ್ನಿಕಲ್ ಇಶ್ಯೂ ಹಂಗೇನಾದರೂ ಪ್ರಾಬ್ಲಮ್ ಇತ್ತಂದ್ರೆ ಅಷ್ಟೇ ಆ ಜಿಲ್ಲೆಗೆ ನಿಧಾನವಾಗಿ ಬರ್ತಾ ಇದೆ. ಒಂದು ದಿನಕ್ಕೆ ಎಲ್ಲ ಜಿಲ್ಲೆಗೂ ಕೂಡ ಬಿಡುಗಡೆ ಮಾಡ್ತಾರೆ. ಬಟ್ ಅದೇ ಹೇಳಿದಾಗೆ ಟೆಕ್ನಿಕಲ್ ಇಶ್ಯೂ, ಟೆಕ್ನಿಕಲ್ ಎರರ್ ಹಾಗೇನಾದರೂ ಇತ್ತಂದರೆ ಸ್ವಲ್ಪ ಸ್ಲೋ ಆಗುತ್ತೆ ಅಷ್ಟೇ ಫಲಾನುಭವಿಗಳಿಗೆ ಬರೋದು. ಆದರೆ ಎಲ್ಲರಿಗೂ ಬರುತ್ತೆ. ಪ್ರತಿ ತಿಂಗಳು ಹದಿನೈದರಿಂದ ಇಪ್ಪತ್ತರೊಳಗಡೆ ಹಾಕ್ತೀವಿ ಅಂದಿದ್ರು, ಬಟ್ ಈಗ ಅವತ್ತಾಗಲೇ ಇಪ್ಪತ್ತೊಂದು ಆಗಿದೆ, ಇನ್ನೂ ಕೂಡ ಹಾಕಿಲ್ಲ. ನೋಡೋಣ, ಈ ತಿಂಗಳು ಜನವರಿ ತಿಂಗಳಲ್ಲೂ ಕೂಡ ನಾಲ್ಕನೇ ಕಂತಿನ ಹಣ ಎಲ್ಲ ಫಲಾನುಭವಿಗಳ ಖಾತೆಗೆ ಬರೋದಕ್ಕೆ ಇನ್ನೂ ಪ್ರೊಸೆಸ್ ನಡೀತಾ ಇರುತ್ತೆ. ಸೊ ಐದನೇ ಕಂತು ಕೂಡ ನೋಡೋಣ ಮುಂದೆ ಯಾವಾಗ ಮಾಡ್ತಾರೆ. ಅದು ಐದನೇ ಕಂತಾದರೂ ಜನವರಿ ಹದಿನೈದರಿಂದ ಇಪ್ಪತ್ತರೊಳಗಡೆ ಬಿಡುಗಡೆ ಮಾಡ್ತಾರಾ, ಅಷ್ಟರಲ್ಲಿ ನಾಲ್ಕನೇ ಕಂತಿನ ಹಣನ ಎಲ್ಲ ಫಲಾನುಭವಿಗಳಿಗೂ ಹಾಕ್ತಾರಾ ಅಂತ ನೋಡೋಣ. ಈ ಪಿಂಕ್ ಕಾರ್ಡಿಗೆ ಬಗ್ಗೆ ಯಾರು ಕೂಡ ತಲೆ ಕೆಡಿಸ್ಕೋಬೇಡಿ, ಅದು ಬಂದಾಗ ನಿಮ್ಮ ಮನೆಗೇ ತಲುಪಿಸ್ತಾರೆ. ಇನ್ ಕೇಸ್ ನಿಮಗೇನು ಬರಲಿಲ್ಲ, ಎಲ್ಲರಿಗೂ ಬಂದು ನಿಮಗೆ ಬರಲಿಲ್ಲ ಅಂದರೆ ನೀವು ಒಂದು ಸರಿ ಹೋಗಿ ಅಂಗನವಾಡಿಗಳಲ್ಲಿ ವಿಸಿಟ್ ಕೊಟ್ಟರೆ ಸಾಕು, ಅವರು ಬಂದಿದ್ದರೆ ನಿಮಗೆ ಕೊಡ್ತಾರೆ. ಸೊ ಇವತ್ತಿನ ಮಾಹಿತಿ ಇಷ್ಟೇ, ಎಲ್ಲರಿಗೂ ಉಪಯುಕ್ತ ಆಯಿತು ಅಂತ ಅಂದ್ಕೋತೀನಿ. ಯಾರು ಪಿಂಕ್ ಕಾರ್ಡ್ ಬಂದಿಲ್ಲ, ಪಿಂಕ್ ಕಾರ್ಡ್ ಇಲ್ಲ ಅಂದರೆ ನಾಲ್ಕನೇ ಕಂತು ಬರಲ್ಲ ಅಂತ ಯಾರೂ ತಿಳ್ಕೊಬೇಡಿ, ಎಲ್ಲರಿಗೂ ಕೂಡ ಬರುತ್ತೆ. ಸೊ ಇವತ್ತಿನ ವಿಡಿಯೋ ಇಷ್ಟೇ, ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಏನೇ ಅಪ್ಡೇಟ್ ಇದ್ದರೂ ಕೂಡ ನಾನು ತಿಳಿಸ್ಕೊಡ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಈಗಲೇ ಹೋಗಿ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋನ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬಾ ಧನ್ಯವಾದಗಳು.